ಏನಿದು? ಯಾರ ಸೌಂಡು ಕೆಲಸವಲ್ತ? ಏನ್ ಮಾಡಾಕತ್ತಾರ? ಕೆಲಸ ಮಾಡತ್ತಾರ ಏನು? ಹೋಗಿ ಮಕ್ಕೊಂಬಿಟ್ರ? ಯಪ್ಪ ದೇವ್ರಿ, ಇವ್ರನ್ನ ಹೆಂಗಾರ ಮಾಡಿ ಒಂದು ಓಡಿಸ್ಬೇಕು. ನೋಡ್ತೀನಿ ತಡಿ ಏನ್ ಮಾಡಾಕ್ತಾರ. ಯವ್ವ ದೇವ್ರೆ, ನಡ ಹೋತು, ಕಾಲು ಹೋದು, ಕೈಯನ್ನು ಗೆರಿ ಅನ್ನ ಒಳಗೆ ಹೋದ ಬಳಿ. ಒಂದ ದಿವ್ಸಕ್ಕೆ ಈ ನಮ್ನೆ ಸಾಮಾನ ತಿಕ್ಕಿ ತಿಕ್ಕಿ ಕೈ ಅನ್ನೋದು ಹರಿಯಾಕತ್ತೆ. ಯವ್ವ, ಬೆಳತನಕ ಏನಿದ್ ಬರ್ತಾ ಇಲ್ಲ, ಕೈ ಹರಿತೈ. ಕೈ ಹರ್ತಾ ಅಂದ್ರ ನಮ್ನಿ ಹರಿಯಾಕತ್ತಿ ಈಗ. ಯವ್ವ, ಜಂಡ ಹಚ್ಕೊಂಡು ಬೆಚ್ಚ ತುಂಬ ಹಚ್ಕೊಂಡು ಮಕ್ಕೊಂಡ್ಬಿಡ್ತಾವ. ಯವ್ವ, ಹೊಟ್ಟೆರ ಹಸ್ತತಿ. ಅಡ್ಬಿಟ್ಟು ಒಂದು ಕಪ್ ಚಾ ತಂದ್ಸೇತ್ ಕೊಡ್ಲಿಲ್ಲ. ಹಂಗ ತಿಕ್ಕಾಕ್ ತಂದು ಕೊಡ್ತಾ ಚಾ ಡಬ್ರಿನ ಹೊಳ್ಳ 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 ಹೊಳ್ಳ. ಅದ್ರ ಡಬ್ರೆ ಉಳ್ದದ್ರ ಪರ್ಪತ್ತಿಗೆ ಉಳ್ದತ್ ನೋಡಿ ಹಿಡಿ ಕುಡಿ ಅಂತಂದ್ರ ಕೊಡ್ಲಿಲ್ಲ. ಯವ್ವ, ಹೊಟ್ಟೆ ಹಸ್ತತೆ, ಚಾನರ ಕೊಡ್ಬೇಕು ಅನ್ನಂಗಾಗೈತೆ. ಈ ಚಳಿಗೆ ಈ ನೀರು ಧುಣು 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 ಅಂತ ಐಸ್ ಬಿಡ್ತಂಗ ಹಾಕೋ. ಕಾಲನ್ನು ಮಂಜುಗಟ್ಟಿ ಹೋದು ನಡಿ. ಯವ್ವ ದೇವ್ರೆ, ಚಾ ಕುಡಿತೀನಿ ಮೊದಲು. ಬಿಸಿ ಬಿಸಿ ಚಾ ಕುಡದೆ ಆಮೇಲೆ ಆಮೇಲೆ ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ ಅಟ್ಟ. ಸಾಕಾಗುತ್ತ ಯವ್ವ, ಹಾಳಾಗಿ ಹೋಗ್ಲಿ. ದಿನ ಇದಾದ್ರ ಹೆಂಗ ಯವ್ವ ಜೀವನ? ಹೇ ಹುಷ, ಇವು ಒಂದು ಸುಡ್ಗಾಡ್ ಕೋಳಿ ಒಂಚೂರು ಏನಾರ ಬಾಂಡೆ ತಿಕ್ಕತ್ಲೆ ಮೊಸರು ಬಿಡ್ತ್ಲೆ ಮೊಸರು ನೋಡಿ ಹಂಗೆ ಓಸು ಬೆನ್ನು ಹತ್ತೆ ಬಿಡ್ತಾವ. ವಾ, ಕೆದರಿ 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 ಹೊಲಸು ಗಬ್ಬೆ ಬಿಸ್ಬಿಡ್ತಾವ ಎಲ್ಲಾನು. ಮಣ್ಣನ್ನ ನೋಡಿ ಹೆಂಗೆ ಬಿಡ್ತಾವ. ಪುಟ್ಟೆಗೆ ಇಟ್ಟಿದ್ದು ಮೊಸರು ಸೆತ್ ಬಿಡುವಲ್ತ ನೋಡಿ. ಶು ಶು. ಆಗಿದ್ದಂಗ ಅದಾವ ಬಾಂಡೆ ಸಾಮಾನ. ಏನ್ರಿ ಆಂಟಿ, ಆರಾಮ್ ಕುಂತ ಬಿಟ್ರಲ್ಲ, ಆದ್ವನ ಎಲ್ಲ ಬಾಂಡೆ? ಹ್ಞೂ ಅಯ್ಯವ್ವ ಮಾರೈತಿ, ಆಯು ಎಲ್ಲ ಆಗ್ಯಾವು. ಮತ್ ನೀ ತನ್ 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 ಒಟ್ಟು ಬಿಡವ, ಸಾಕಾಗೋಯ್ತಿ ನನಗರ. ಈಗ ತಲೆ ತಿರುಗತೈತಿ ಹೊಟ್ಟಸ್ತ. ಒಂಚೂರು ಬೆಚ್ಚಗ ಚಾ ಕುಡಿತೀನಿ, ಇಲ್ಲಾಂದ್ರೆ ಇಲ್ಲೇ ಈ ತಣ್ಣ ನೀರಿಗೆ ಈ ತಂಡಿಗೆ ಇಲ್ಲೇ ಸೆಟ್ಟದ ಹೋಗು, ನನ್ನ ಕೈ ಕಾಲ ಸಟ್ಕೊಂಡು ಹೋಗು. ನಾನು ಮಾತ್ರ ಏನ್ ತಂದು ಹಾಕಿರು ಹರಿಬ್ರಹ್ಮ ಬಂದ್ರು ತಿಕ್ಕಲ್ಲ ನಾ ಹೇಳಕತ್ತೀನಿ ನಾನು. ಹೇ ಹುಷ, ಈಗ ಒಂದು ಸುಡ್ಗಾಡತ್ತ ಏನ ಈಗರೆ ಅಷ್ಟು ಬಂಡೆ ತಿಕ್ಕಿ ನೆಲ್ಲ ಸ್ವಚ್ಛಗೆ ತೊಳೆದಿನಿ ಕಲ್ಲು ಎಲ್ಲ ಮತ್ತೆ ಗಬ್ಬೆಬ್ಸಕತ್ ನೋಡಿದೆ. ಕೋಳಿ ಆಂಟಿಯರೇ, ಇದು ಕೋಳಿ ಯಾರ್ದ್ರಿ ಇದು? ನಮ್ಮೋನ ಯವ್ವ, ಸುಡ್ಗಾಡ್ ನಮ್ಮವ್ವ. ಮುಸ್ರಿ ಪಸ್ರಿ ತಿಂದು ಇದಾಕವು, ತತ್ತಿ ಪತ್ತಿ ಇದು ಮಾಡಿದ್ರೆ ಮಾರಕ್ ಹೋಯ್ತಾರ ಅಂತಂದು ಸುಮ್ಮನೆ ಹುಳ ಹುಪ್ಪಡಿ ಬಂದ್ರೆ ಒಟ್ಟು ಇವು ಮಾಡ್ತಾವಲ್ಲ, ಅದಕ್ಕೆ ಒಂದ್ ನಾಲ್ಕು ಜೋಪಾನ ಮಾಡ್ಯಾಳ. ಇನ್ನೊಂದ್ ಎಡೆಯಲ್ಲಿ ಹೋದ್ವು ನಾವು ಹುಂಜಾವು ಸುಡುಗಾಡ. ಇವು ತತ್ತಿ ಎಲ್ಲಿರ್ತಾವ ಏನ, ಯಾಕೆ ಬಡದ್ ಬಾಯ್ ಹಾಕೊಂತಾಳ ಗೊತ್ತಿಲ್ಲ. ಒಂದ್ ದಿವ್ಸನೂ ಒಂದ್ ತತ್ತಿ ಸಿಕ್ಕಿಲ್ಲ. ಇವು ಕೋಳಿ ಒಂದೇ ಆತಾಗಿತ್ತಾಗ ಬರ್ತಾವು. ಅಲ್ಲೊಂದ್ ಗುಣೆ ಮಾಡ್ಯಾಳ ನಮ್ಮವ್ವ, ಆ ಗುಣೆದಾಗ ಮಕ್ಕೊಂತಾವ್ ಇಷ್ಟ ನೋಡು. ಹೌದಾ, ಎಲ್ಲೈತಿ ಗುಣೆವು? ಅಯ್ಯ, ಅಲ್ಲೇ ಚಪ್ಲಿ ಬಿಡೋ ಗುಣೆ ಐತಲ್ಲ, ಅಲ್ಲಿ ಬಾಜುಕ್ ಐತಲ್ಲ ಒಂದ್ ದೊಡ್ಡದ ಅದ. ಹ್ಞೂ, ಅದಕ್ಕೆ ರಾತ್ರಿ ಕೋಳಿ ಸೌಂಡ್ ಹಾಕಿರ್ತಿತ್ತು. ನಾನು ಬೇರೆ ಯಾರ್ದ ಮನ್ಯಾಗ ಅಂದ್ಬಿಡು ಅನ್ಕೊಂಡಿದ್ದೆ. ಅಯ್ಯೋ ದೇವ್ರಿ, ಇವ್ರು ಕೋಳಿ ಸಾಕ್ಯಾರ, ಚಲೋ ಆತ್ತಡಿ. ಯವ್ವಾ ದೇವ್ರೆ, ಎಂತ ಹುಡುಕಿ ಹೊಡಿತಾನೆ ಈ ಮನುಷ್ಯ. ನಿದ್ದೆರ ಬರುವಲ್ತು ನನಗೆ. ನೋಡಿದ್ರ ಬಾಯಾಗ ನೀರು ಬರಾಕತ್ತಾವ. ಯಾವಾಗ ಕೋಳಿ ತಿಂದೆನ, ಕೋಳಿ ಕಾಲು ತಿಂದೆನ ಯಾವಾಗಂತ. ಈ ಮನೆ ನೋಡಿದ್ರೆ ಹೊರಗೆ ಹೋಗಕ್ಕಿಲ್ಲ, ತಿನ್ನಕ್ಕಿಲ್ಲ. ಆದ್ರೆ ಹೆಂಗಾರ ಮಾಡಿ ತಿನ್ಬೇಕಂತ ನಿದ್ದಿನ ಬರುವಲ್ತು. ಏನ್ ಮಾಡ್ಲಿ? ಅಲ್ಲ, ಮುಂಜಾನೆಗ ಕೋಳಿ ನೋಡಿದ್ನಲ್ಲ, ಇಲ್ಲೇ ಗುಣದಾಗ ಇರ್ತಾವಂತ, ಚಪ್ಲಿ ಬಿಡ ಗುಣೆ ಅಂತಲ್ಲೇ. ತಗೊಂಡು ಒಂದು ಮಾಡ್ಕೊಂಬಿಡ್ಲೇನು ಒಂದು? ಈಗ ಹೆಂಗೋ ಮಕ್ಕೊಂಡಿರ್ತಾರ ಎಲ್ಲರೂ, ನಿದ್ದೆ ಮಾಡೋ ಹೊತ್ನಾಗ ಬಡ ಬಡ ಮಾಡ್ಕೊಂಡು ತಿಂದು ಮಕ್ಕೊಂಬಿಟ್ರತ್ತು. ಏನು ಬೇರೆ ಮನೆಗೆ ಹೋಗಿ ಕಳು ಮಾಡ್ಬೇಕನ್ನಂಗಿಲ್ಲ ಏನಿಲ್ಲ, ಇಲ್ಲೇ ಅದಾವಂತ ಹೆಂಗೆ. ಹೌದು ತಡಿ, ತಗೊಂಡು ಒಂದು ತಿಂದ ಬಿಡ ಇವತ್ತು. ಒಂದು ಪೂರ್ತಿ ನಾನೇ ತಿಂತೀನಿ, ಒಟ್ಟಾರ ತಿನ್ಬೇಕಂತ ಅಷ್ಟೈತೆ ನನಗೆ. ಮಕ್ಕೊಂಡ್ರಲ್ಲ ನೋಡಿ, ಮಸ್ತ್ ಮಸಾಲೆ ಖಾರ ಆರೋದು ತಿಂದ ಬಿಡ್ತೀನಿ.
ಅಪ್ಪ ದೇವ್ರೇ, ಹಾಳಾದ ನಿದ್ದೆ. ಕಣ್ಣು ತೆಗಿಯಾಕ ಬರೋಲ್ಲಿ ಥಂಡಿಗೆ ನಿದ್ದೆ ಅಂತ ಬರಿ ಬರುತ್ತೆ. ನೀರು ಮರೆತು ಬಿಟ್ಟು ನೋಡಿ ಇವತ್ತು ತುಂಬಿಟ್ಕೋದು. ಈ ಚಳಿಗೂ ಇಷ್ಟು ನೆಡಿಕೆ ಆಗತ್ತಂದ್ರ ಅಪ್ಪ ದೇವ್ರೇ. ರಾತ್ರಿ ಊಟ ಭರ್ಜರಿ ಆತು. ಅದು ಅನ್ಕೊಂಡಿದ್ನಲ್ಲ, ನಿದ್ದೆ ಮಾಡೋದ್ರ ನೀರು ಅಡ್ಕಿನ ಆತು, ನೀರು ಇಟ್ಕೋದ ಮರ್ತ್ಬಿಟ್ನೆ ಅನ್ನೋ ಬೇಕೆ. ಅಡುಗೆ ಮನೆ ತೊಗೊಂಡು ಕುಡ್ದೆವ ಮಕ್ಕೊಳಪ್ಪ ಅನ್ನಂಗಾಗೈತಿ. ಹಾಳಾದಕ್ಕೆ ಅರಿಬಿ ಆತು ಸಾಕು ಅಂತಂದು ಹೊಟ್ಟಿದ್ಲ ನಾ ಯವ್ವ ಬೇಡದು. ಅರ್ಬಿ ಹೋಗಿ ಅಷ್ಟೊತ್ತಿಗೆ ಕೈ ಕಾಲ ಬಿದ್ದೋದು. ಸಾಕತ್ತ ಯವ್ವ ಈಕಿ ಕೈಯಾಗ. ಏನಿದೆ ಇಷ್ಟೊತ್ತಿನಾಗ ಏನು ಗಮ್ಮಂತ ವಾಸನೆ ಬರಕತ್ತೈತಿ? ಎಲ್ಲರೂ ಮಕ್ಕೊಂಡಾರ, ನಮ್ಮ ಮನೆಗೆ ಇರಕ್ಕಿಲ್ಲ. ಯಾರ ಬಾಜು ಮನ್ಯಾಗ ಎಲ್ಲರ ಪಾಪ ಊರಿ ಪಾರಿ ಹೋಗಿದ್ದಾರ, ಏನಾರ ಅಡಿಗೆ ಪಡಿಗೆ ಕಟ್ಕೊಳಕ್ ಮಾಡ್ಕೊಂತಿದ್ದಾರ. ನಡಿ ನೀರು ಕೊಡು ಮಕ್ಕಳು. ಹಾ ಹಾ, ಇದೇನಿದು ನಮ್ಮ ಅಡಿಗೆ ಮನ್ಯಾಗ ವಾಸನೆ ಬರಕತ್ತೈತಿ, ಏನೋ ಶಬ್ದನೂ ಆಗಕತ್ತೈತಿ, ಒಲಿ ಹಚ್ಚಿದ್ದ ಹೊಗೆ ಬರಕತ್ತೈತಲ್ಲ. ಯಾರ ಅಡಿಗೆ ಮನೆಗೆ ಏನೋ ಮಾಡಕತ್ತಾರ? ಇಷ್ಟೊತ್ತ ನಮ್ಮ ಮನೆಗೆ ಯಾರು ಮಾಡಕತ್ತಾರ ಅಡಿಗೆನ? ಮೆಲ್ಲಕ್ಕೆ ಹೋಗಿ ನೋಡ್ತೀನಿ ತಡಿ. ನಮ್ಮ ಮನ್ಯಾಗ ಇದೇನ ಹೊಲಸು ಮಾಡಕತ್ತಾರಲ್ಲ ಯವ್ವ ಈಕಿ. ಅದಕ್ಕೆ ಅಂತೀನಿ ಇಟ್ಟೊತ್ನಾಗ ಯಾರು ಗಮ್ಮ ಅಂತ ವಾಸನೆ ಬರಕತ್ತಲ್ಲ ಅಂತೇಳಿ. ಅಡ್ಬಿಟ್ಟಿ ಓಡಾಡ್ಬಿಟ್ಟಿ ಬೇಡ್ಲಿ ಅಲ್ಲ, ಏನೋ ಅಡಿಗೆನ ಬರಂಗಿಲ್ಲ ನನಗೆ, ಏನೇನೋ ಬರಂಗಿಲ್ಲ ಅಂತ ಬೊಗಳ್ತಾ ಬಾಯ್ ಬಿಟ್ರೆ ಅಲ್ಲ, ಇಂಥವೆಲ್ಲ ಮಾಡ್ಕೊಂಡು ತಿಂತಾಳ ಅಂದ್ರೆ ಇದು ಇದು ಯಾವ್ದೋ ಕಪ್ಪು ಕಡೆ ಮಂದಿದೆ, ಇದು ಯಾವ ಜಾತಿದೈತೋ ಏನೋ ಯವ್ವ ಯವ್ವ. ಅದಕ್ಕೆ ನಾವು ಮಕ್ಕೊಂಡ್ಮ್ಯಾಗ ಈಕಿ ಹಿಂಗೆ ಮಾಡ್ಕೊಂಡ್ ತಿನ್ನಕತ್ತಾಳ. ಹದ ಹದ ಶಗಣಿನ, ಆ ಶಗಣಿ ಥೂ ಹೊಲಸು ಯವ್ವ. ನಮ್ಮ ಮನ್ಯಾಗ ಮಡಿ ಹೊಡಿ ಅಲ್ಲ, ಇಂಥದನ್ನ ಈ ಮನ್ಯಾಗ ಹೆಂಗಾರ ಮಾಡ್ತಿದ್ದಾಳೆ. ಈ ನಮ್ಮ ಆಚಾರ ತಪ್ಪ, ನಮ್ಮ ಮಡಿ ಕೆಟ್ಟ, ನಮ್ಮ ಮೈಲಿಗೆ ಕೆಟ್ಟ. ಯವ್ವ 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 ಯವ್ವ, ಹಾಳಾದಳು ರಾಕ್ಷಸದಳು ಏನೋ ಯವ್ವ. ನಡರಾತ್ರಿ ಮಾಡ್ಕೊಂಡ್ ತಿಂತಾಳ, ಇನ್ನೇನು ಮನುಷ್ಯಳಲ್ ಬಿಡ ಇದು. ಹಾಂ ಯವ್ವ ಯವ್ವ, ಮಾಂಸ ಮಾಡಿ ತಿಂದು ರಾತ್ರಿ ಹೊತ್ತಿನ ನಡರಾತ್ರಿ ದೆವ್ವನ ಕರೆ ಬಿಡೋದು ಯವ್ವ. ನಮ್ಮ ಮನ್ಯಾಗ ನಮ್ಮ ತಮ್ಮ ದೆವ್ವನ ಹೋಗಿಸ್ಕೊಂಬಂದನ ಯವ್ವ, ನಮಗೂ ಗೊತ್ತಾಗಲಾರ್ದಂಗ ದೆವ್ವ ನಮ್ಮ ಮನ್ಯಾಗ ಕರ್ಕೊಂಡ್ಬಿಟ್ವಲ್ಲ ಯವ್ವ. ಮಹಾದೇವ ಹೋಗ ಮಾರಿ ತಗೊಂಬಂದ್ ಮನ್ಯಾಗ ಹೋಗಿಸ್ಕೊಂಡಂಗ ಆತ ಯವ್ವ ದೇವ್ರೇ. ಮೊದಲು ಹೋಗಿ ಹೋಗ್ಯಾಳ್ಬೇಕು, ಮೊದಲು ಹೋಗಿ ಹೋಗ್ಯಾಳ್ಬೇಕು ಯವ್ವ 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 ಯವ್ವ. ನೋಡ ಯವ್ವ, ಏನ್ ತುಸ ಇಟ್ಕೊಂಡಳ, ಮನುಷ್ಯಳಲ್ ಬಿಡ ಯವ್ವ. ಇದು ರಾಕ್ಷಸಿನ ಯವ್ವ, ಇದು ರಾಕ್ಷಸಿ. ಆಹಾ, ಇವತ್ತ ತೃಪ್ತಿ ಆಯ್ತು. ವಿವಾಹ ಭೋಜನವಿದು, ವಿಚಿತ್ರ ವಿಚಿತ್ರ ಅಡಿಗೆಗಳು. ಆಹಾ ಆಹಾ ಆಹಾ, ನಾ ತಿನ್ನುವೆ, ಆಹಾ ಆಹಾ ಆಹಾ, ಮಜಾ ಮಾಡುವೆ. ಓಹೋ ಓಹೋ ಓಹೋ. ಬಾಯಿ ಅನ್ನೋದು ಎಷ್ಟು ದಿವಸಕ್ಕೆ ಕೆಟ್ಟೋಗ್ಬಿಟ್ಟಿತ್ತು, ಜಿಡ್ಗಟ್ಟೋಗ್ಬಿಟ್ಟಿತ್ತು ಅವನವನ. ಇವತ್ತು ಬಾಯಿ ಸ್ವಚ್ಛ ಆಗತ್ತೆ. ಆಹಾ, ರುಚಿ ರುಚಿರಿಗೆ ಗಮ್ಮನತ್ತ. ಅದೊಂಚೂರು ಫುಲ್ ಚಿಕನ್ ಹಿಂಗ ತಿಂತೀನಂದ್ರೆ ಇದೊಂಚೂರು ಫ್ರೈ ಇನ್ನ ಏನೇನೋ ಮಾಡ್ಕೋಬೇಕು. ಇವತ್ತಿಗೆ ಇಷ್ಟು ಸಾಕು, ನಾಳೆ ರಾತ್ರಿ ಮತ್ತೆ ಹೊಸ ಹೊಸ ಐಟಮ್ಸ್. ಯವ್ವ ಯವ್ವ ಯವ್ವ, ಆಡ್ಬಿಟ್ಟಿ ಊರೇ ಬಿಟ್ಟಿ. ನಮ್ಮ ಮನ್ಯಾಗಿಂತ ಕಪ್ಪು ಕಡಿ ಮಾಡ್ಕೊಳೋದಲ್ದನ ಆಡ್ ಬೇರೆ ಆಡ್ಕೊಂತ ತಿಂತೇನ? ಮಾಡ್ತೀನಿ ತಡಿ ನಿನ್ನ. ಯಾರ ಬಂದಂಗಿತ್ತ?
ಹ್ಞೂ ಇಲ್ಲ, ಎಲ್ಲವೂ ತಿಂದು ಮುಂಜಾನೆ ಪುರ್ಸತಿ ಇಲ್ದಂಗೆ ಕೆಲಸ ಹೇಳೀನಿ. ಓಕೋ, ಈಗ ಎಚ್ಚರಾಗದೆಲ್ಲಿದೆ? ಬಡದ್ ಮಲಗಿಸ್ದಂಗೆ ಆಗಿರ್ತೈತಿ. ಬೆಳಕು ಹರಿದ್ರೆ ಎಚ್ಚರ ಆಗಂಗಿಲ್ಲ. ಇನ್ನೆಲ್ಲ ಅವ್ರು ಬರ್ತಾರೆ ಇಲ್ಲಿ. <laughs> ಮಸ್ತ್ ಕುತ್ಕೊಂಡು ಇಲ್ಲಿ ಅಡಿಗೆ ಮನೆ ತಿಂದು ಎಲ್ಲ ಡಬರಿ ತೊಳೆದಿಟ್ಬಿಟ್ಟಾತೆ. ಯವ್ವ ಯವ್ವ ಯವ್ವ, ಜಲ್ದಿ ಎದ್ದೇಳ್ರಿ. ಯಾಕ? ಏ ಎದ್ದೇಳ್ರಿ, ಎದ್ದೇಳ್ರಿ, ಜಲ್ದಿ ಬರ್ರಿ. ಏ ಏ, ಯಾಕ್ಲಿ, ಏನಾತ? ಆರಾಮದಿ ಇಲ್ಲ? ಏ ನಾನು ಆರಾಮ್ ತಗೊಂಡು ಏನ್ ಮಾಡ್ತೀರಿ? ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ಅಡಿಗೆ ಮನೆ ನೋಡಿ ಬರ್ರಿ. ಹಾ, ಏನೋ ಯಾಕ ಅಡಿಗೆ ಮನೆಗೆ ಏನೈತಿ? ದೆವ್ವ ಬಂದತನ? ಒಂದ್ ರೀತಿ ದೆವ್ವನ. ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ನಾವಲ್ಲ ಯವ್ವ, ನಂಗೆ ಎದ್ದಿ ಬಂದೈತಿ. ನಾನು ಎಲ್ಲ ಬರಲ್ಲ ಯವ್ವ. ಬಾಂಡೆ ತಿಕ್ಕಿ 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 ಕೈ ಅನ್ನೋದು ಮ್ಯಾಕೆ ತಕ್ಕ ನೋಲ್ತು. ನಡ ಅನ್ನೋದು ನಮ್ನೆ ಆಗೈತಿ. ಕಾಲರ ನೀರ್ನಾಗ ಆಗ್ಲೀದಿಂದ ರಾತ್ರಿವರೆಗೂ ನೀರ್ನಾಗ ಇದ್ದಿದ್ದಿದ್ದು ಕೈ ಕಾಲ ನೋವು. ನಮ್ಮನಿ ಮಂಜಗಟ್ಟಿಯಾಗ. ಅಯ್ಯೋ, ನಾ ಎಲ್ಲ ಬರಲ್ಲ, ನಾ ಎಲ್ಲ ಮಕ್ಕತ್, ನೀವು ಹೋಗ್ರಿ. ಅಯ್ಯೋ, ನಿಮ್ಮ ನಡದ ಮನೆ ಹಾಳಾಗ್ ಹೋಗ್ಲಿ. ಏನಂತ ಕೆಲ ಸಾಯಂಗಿಲ್ಲ. ಎದ್ದು ಬರ್ರಿ, ಅಲ್ಲಿ ನೋಡ್ ಬರ್ರಿ. ಯವ್ವ, ನಮ್ಮ ಮನಿನ ಮುಚ್ಚಿ ಹೋಗತೈತಿ. ಬರ್ರಿ, ನಿಮ್ಮ ನಿಮ್ಮ ಎದ್ದು ಬರ್ರಿ, ಒಟ್ಟು ನೋಡ್ ಬರ್ರಿ. ಏ ಬರ್ಲ, ಯಾಕ ಆಕಿ ಭಾಳ ಮಾಡಕತ್ತ ನೋಡಂ ಬರ್ರಿ, ಏನೈತಂತೆ. ಹ್ಞೂ ನಡಿ ಹೋಗೋಣ. ಯವ್ವ, ಕಂಟಿ ಯಾಕೆ ಬರುವಲ್ವ? ಏನ್ಲೇ ಇದು? ಯವ್ವ ದೇವ್ರೆ, ಯಾಕ ರಾತ್ರಿ ಹೊತ್ನ್ಯಾಗ ದೆವ್ವಗೆ ಹೋದಳ, ಏ ಮನುಷ್ಯ ಅಳದಳ ಯವ್ವ ಈಕಿ. ಯವ್ವ, ನಮ್ಮ ಮನಿ ಮಡಿ ಉಡಿ ಆಚಾರ ಎಲ್ಲ ತಪ್ಪೋತಲ್ವೇ ಯವ್ವ. ನಮ್ಮ ಜಾತಿದು ನಮ್ಮ ಕುಲದ ಅಂತ ಹೇಳಿದ, ಇದು ನೋಡಿದ್ರೆ ನಮ್ದಲ್ಲ ಅಲ್ಲ ಯವ್ವ. ಈಕಿ ಮನುಷ್ಯಳದ ರಾಕ್ಷಸದಳ ಬೇ. ಬಹುಶಃ ಏನಾರ ದೆವ್ಗೆ ಹೋದಳನ್ಬೇ ಯವ್ವ. ಯವ್ವ, ನಮ್ಮ ತಮ್ಮನ್ನ ಮಳ್ ಮಾಡಿ ಅದೇನ ಅಂತಾರಲ್ಲ ಮೋಹಿನಿ ಹೆಣ್ಣು ದೆವ್ವ, ಗಂಡ್ಮಕ್ಳನ್ನ ಒಂಥರ ಇದು ಮಾಡ್ಕೊಂಡು ಯಾರ್ಯಾರ ವೇಷದಾಗ ಹಾಕೊಂಡ್ ಬರ್ತಾವಂತಲ್ಲ, ಹಂಗ ದೆವ್ಗೆ ಹೋದಳನ್ ಬೇ. ಸುಳ್ಳ ನನ್ನ ತಮ್ಮಗ ನಿಮ್ಮ ಜಾತಿದಂತೇಳಿ ದೆವ್ವ ನಮ್ಮ ಮನ್ಯಾಗ ಬಂದು ಒಕ್ಕೊಂಡು ರಾತ್ರಿ ನಾವು ಮುಕ್ಕೊಂಡಾಗ ಯಾರನ್ನ ತಿನ್ನತೈತೆ ಏನ, ಏನ್ ಮಾಡ್ತೈತೆ ಏನ, ಮನುಷ್ಯಳಲ್ ಬಿಡ್ಬೇ ಯವ್ವ ಈಕಿ, ದೆವ್ವದಳನ್ ಬೇ. ಸೂಪರ್ ಐತಿ. ಬಾಯ್ ಕಟ್ಟೋಗಿತ್ತು. ಆಹಾ, ಇಷ್ಟು ತಿನ್ಬಿಡ್ತೀನಿ. ಕೂಗು ಕಳ್ಳಿಗೆ ಕರ್ರ ಮಸಾಲೆ ಕರ್ರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ ಮಿರ್ಚಿ ಮಸಾಲೆ, ಗುಂಡು ಇದ್ದರೆ ತುಂಡು ಬಾಯಿಗೆ ಹೋಗದು. ಗುಂಡಣ್ಣ ತುಂಡಣ್ಣ ಗುಂಡು ತುಂಡಣ್ಣ. ಯವ್ವ ಯವ್ವ ಯವ್ವ, ಈಕಿ ಕರೆ ಒಂದ ಮನುಷ್ಯಳಲ್ಲ ಯವ್ವ, ರಾಕ್ಷಸ ಬೇ. ತಗೋರ್ ಬೇ, ಒಂದ್ ಏನಾರ ಮೂಲ್ಯನ್ ಕಸ್ಬರ್ಗಿ ತಗೊಂಡು ಎಟ್ಟಿ ಯಾರು ಬೇ. ತಗೋರಿ, ಒಂದೊಂದೊಂದು ಕಸ್ಬರ್ಗಿ ತಗೊಂಡ್ ನಡ್ರಿ ಬೇ. ಎಲ್ಲಾರು ಬೇಷ್ ಹಾಕಿ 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 ಕೊಡೋದ ದೆವ್ವ ಒಂದೊಂದು ಬಿಟ್ಟು ಓಡಕತ್ ನಡಿ ಬೇ ಯವ್ವ, ತಗೋರ್ ಬೇ. ಏ ಸುಮ್ಮನಿರ, ಇವಾಗ ಏನು ಮಾತಾಡೋದು ಬೇಡ, ಏನೇನೇ ಉಸಿರು ಎತ್ತದ ಬೇಡ, ಸುಮ್ಮನೆ ಹೋಗಿ ಮಕ್ಕೊಂಡು ನಡ್ರಿ, ಮುಂಜಾನೆ ಮಾತಾಡೋಣ ಅಲ್ವೇ. ಮುಂಜಾನೆ ಅಂದ್ರೆ ಆಕಿ ನಾ ಮಾಡೇ ಇಲ್ಲ, ನಾ ತಿಂದೇ ಇಲ್ಲ, ನನಗೆ ಗೊತ್ತೇ ಇಲ್ಲ, ಸುಳ್ಳು ಆಗೋದಾಗ್ತಾರೆ ಅಂತಳ್ಬೆ. ಇವಾಗ ಆದ್ರೆ ನಮ್ಮ ಕೈಯ ಸಿಕ್ಕೊಟ್ಳ ಬೇ, ಇವಾಗ ಹಿಡಿಬೇಕಕ್ಕಿ, ಇವಾಗ ಏನು ಬೇಕಾದ್ರೂ ಮಾಡಕ್ಕಾಗತ್ತೆ ಬೇ.
ಬೇಡ, ಮುಂಜಾನೆಗ ಎಲ್ಲಾರನು ಆಕಿ ಗಂಡನ್ನ, ನಿಮ್ಮ ದೊಡ್ಡ ಅಣ್ಣನ್ನ ಎಲ್ಲರನ್ನು ಕೂಡ್ಸೋಣ. ಕೂಡ್ಸಿ ಏನು ಅನ್ನೋದು ಇದಕ್ಕೆ ಒಂದು ನಿರ್ಧಾರ ಒಂದು ಈಕಿನ ಮನ್ಯಾಗ ಇಟ್ಕೊಳ್ಳೋದ ಬೇಡ, ಒಂದು ಏನಾರ ಒಂದು ಗತಿ ಕಾಣಿಸೋಣ. ಈಗ ಏನು ಮಾತಾಡಬೇಡ, ಸುಮ್ಮನೆ ನಡ್ರಿ. ಯವ್ವ ಯವ್ವ ಯವ್ವ, ಬೆಳ್ಳಿ ಹೆಂಗೆ ಹಂಗೆ ಕಚಕ್ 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 ಅಂತಂಗ ಕಡ್ಕೊಂಡು ಕಡ್ಕೊಂಡು ತಿಂತಾಳ. ಗಮ್ಮಂತ ವಾಸನೆ ಬೇರೆ, ನನಗೂ ಭಯ ನೀರ ಬಂದ್ಬಿಟ್ಟು ಒಂದು ರೀತಿ. ಎಂತ ಗಮ್ಮತ್ತೈತಿ. ಏನೇನು ಮಾಡ್ಕೊಂಡಿದ್ಲ ನಡ್ಬಿಟ್ಟು, ಏನೇನು ಹದ ಹಾಕಿದ್ಲ, ಏನ ಸುಡ್ಗಾಡ್ ಸಗಣಿ ಸಗಣಿ ಹಾಕಿ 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 ಮಾಡ್ಕೊಂಡಳ. ಮತ್ತು ನಂತರ ನನಗೇನು ಅಡುಗೆ ಮಾಡಕ್ಕೆ ಬರಲ್ಲ ಅಂತಂದು ಕಿಸಿತಾಳ. ನಾಳೆ ಮಾಡಲಿ, ಮಾಡ್ತೀನಿ ಕಿನ್. ಅಪ್ಪ ದೇವ್ರೆ, ಈ ಹೊಟ್ಟೆ ತಣ್ಣಗಾತ, ಇವಾಗ ಹೊಟ್ಟೆ ಸಮಾಧಾನ ಆತು. ಯವ್ವ ಯವ್ವ, ಹೆಂಗಾಗಿತ್ತಂದ್ರೆ ನನಗೆ ತಿನ್ಲಾರ್ದದಕ್ಕೆ ಹುಚ್ಚು ಹುಚ್ಚಿಡ್ದಂಗೆ ಆಗಿತ್ತು. ಇವಾಗ ತಿನ್ನಲ್ಲ, ಖುಷಿ ಆಯ್ತು. ಇವಾಗ ನಿದ್ದೆ ಫುಲ್ಲು ಬರತೈತಿ. ನಾ ಮಾಡ್ಕೊಂತಿದ್ದದ್ದು ಯಾರಿಗೂ ಗೊತ್ತಿಲ್ಲ. ಮತ್ತೆ ಎಲ್ಲ ತೊಳೆದು ಏನು ಮಾಡೇ ಇಲ್ಲ ಅನ್ನಾರ ಇಟ್ಟು ಬಂದ್ಬಿಟ್ಟಿನಿ. ನಾನೇ ಮುಂಜಾನೆ 10 ಗಂಟೆಗೆ ಎದ್ರು ಯಾರು ಕೇಳ್ತಾರ, 12ಕ್ಕೆ ಎದ್ರು ಯಾರು ಕೇಳ್ತಾರ. ಆರಾಮ್ ತಿಂದು ಮುಂಜಾನೆ ನನಗೆ ಯಾವಾಗ ಎಚ್ಚರ ಆಗುತ್ತೆ ಅವಾಗ ಎದ್ದೇಳ್ತೀನಿ. ಆ ದೇವ್ರೇ ಪರಮಾತ್ಮ, ನಿದ್ದೆರ ಕಣ್ಣು ಇಳಾಕತ್ತು, ಹೊಟ್ಟೆ ತುಂಬ್ತಲ್ಲ, ಮಸ್ತ್ ಮಕ್ಕೊಂಡ್ಬಿಡ್ತೇನೆ. ಆಹಾ, ಕಾಲು ಕೆಳಗಿಟ್ರೆ ಹಂಗ ಒಂದು ನಮ್ನಿ ಕರೆಂಟ್ ಶಾಕ್ ಹೊಡ್ದಂಗ್ ಆಕತಿ. ಯವ್ವಾ, ಅಡ್ಬಿಟ್ಟು ಉಗಡ್ಬಿಟ್ಟು ನಮಗೆ ಎಷ್ಟು ಕಾಟ ಕೊಡ್ತಾಳ, ತಾನು ಹರಾದ ಮಾಡ್ಕೊಂಡು ತಿನ್ನಕತ್ತ. ಬೆಚ್ಚಗ ಒಲಿ ಮುಂದೆ ಕುತ್ಕೊಂಡು ಏನೇನೋ ಹುಡುಗಾರ ಬಾಯಾಗ ನೀರು ಬರಕತ್ತು, ಹಂಗ ಗಮ್ಮತ್ತ ಹಂಗ. ಅಲ್ಬೇವ, ಎದಕ್ ಬಿಟ್ಟು ಬಂದಿ? ಈಗ ಹೆಂಗೂ ಅಕ್ಕಿ ನಮಗೆ ಏನು ಸುಳ್ಳು ಹೇಳಕ್ಕಾಗಿದ್ದಿಲ್ಲ, ಕಾರಣ ಹೇಳಕ್ಕಾಗಿದ್ದಿಲ್ಲ. ನೋಡಿದ್ವಿ, ನಾಳೆ ಮುಂಜಾನೆ ನಾವು ಮಾಡೇ ಇಲ್ಲ ತಿಂದಿಲ್ಲ, ನಮ್ಗೇನು ಸಾಕ್ಷಿ ತೋರಿಸ್ಲಿ ಅಂತ. ಅವಾಗೇನು ತೋರ್ಸಕ್ಕಾಗತ್ತೇನ? ಇವಾಗ ಬೇಸ್ ಸಿಕ್ಕಿದ್ಲ, ಬೇಸ್ ಒಂದು ನಾಲ್ಕು ಕೊಡ್ತಾ ಕೊಟ್ಟಿದ್ರ ಗಪ್ಪ ಹಾಕಿದ್ಲು. ನೀನ್ ಎದಕ್ಕೆ ಹಿಂಗೆ ಸುಮ್ಮನೆ ಬಂದೇನವ ನೀನು? ಹೌದು ಬಿಡ್ಬೆ, ನನಗರ ಬೇಷ್ ಹಂಗ ಸಿಟ್ಟು ಬಂದತ್ತಂದ್ರ ಮತ್ತೆ ಇವಾಗ ಹೆಂಗು ನಮ್ಗೆ ಕೈ ಸಿಕ್ಕಿದ್ಲ, ಇನ್ನು ಮುಂದೆ ನಮ್ಮ ಮುಂದೆ ಮಾತಾಡಕ್ಕೆ ಧೈರ್ಯ ಇರ್ತಿದ್ದಿಲ್ಲ, ಆ ನಮ್ನಿ ಹಾಕಿತ್ತು. ಯಾಕೆ ಬೇಡನ್ವಿ ನೋಡು, ಇವಾಗ ನಾನು ಯಾಕೆ ಬೇಡ ಅಂದ್ರೆ ಮುಂಜಾನೆಗ ಎಲ್ಲರೂ ಕೂಡಿ ಹಿಂಗೆ ಹಿಂಗೆ ಮಾಡ್ಯಾಳ ಅಂತೇಳಿ ಆಕಿ ಗಂಡನ್ನ ಬೇಸ್ ಕೈ ತಗೊಂಡು ಆಕಿ ಗಂಡನ ಕೈಲನ್ನ ಆಕಿನ ಕುತ್ತಿಗೆ ಹಿಡಿದು ಹೊರಗೆ ತಪ್ಸನ್ ಸುಮ್ಮನೆ. ಈಗ ನಾವೇನು ಮಾತಾಡಿದ್ರು ಜಗಳ ಆಡಿದ್ರು ಒಂದೇ ಇಟ್ಟು ಹೊಡ್ಕೋತೀವಿ, ಆಕಿ ಒಂದೇ ಹೊಡ್ಸ್ಕೊಂಡು ತಪ್ಪು ಮಾಡಿನ ಅಂತೇಳಿ ಆಯ್ತು ಅಲ್ಲಿಗೆ ಮುಚ್ಚಿ ಹೋಗ್ಬಿಡ್ತೈತಿ. ನಾವು ಹೊಡೆದಿವಿ ಅಂತ ನಮ್ಗಾಗತ್ತೆ, ಹೊಡಿಸ್ಕೊಂಡಿನಿ ಅಂತ ಆಕಿ ಆಗತ್ತೆ. ನಾವೇನು ಹಚ್ಕೊಂಡು ನೀವು ನಾವು ನಾವು ತಪ್ಪು ಮಾಡಿದ್ದೀವಿ ನೀವು ಹೊಡೆದಿರಲ್ಲ ಅಂತಲ್ಲ, ಆಯ್ತು. ಆಮೇಲೆ ಏನು ಮಾಡೋಕ್ಕಾಗಲ್ಲ. ಮುಂಜಾನೆ ಹೇಳಿದ್ರೆ ಆತ್ ಬಿಡವ, ಮತ್ತೆ ಜಗಳ ನಮ್ಮ ಮುಂದೆ ಒಂದು ಮಾತು ಹೇಳ್ಬೇಕಿತ್ತು, ದೊಡ್ಡವರಿದ್ದು ಮನ್ಯಾಗ ಅಂತ ನಿಮ್ಮಮ್ಮ ಅಂತಾಳ. ನಿಮ್ಮ ಅಣ್ಣವರೆಲ್ಲರೂ ಏನಾರ ಒಂದು ಬಗೆ ಚಕ್ ಬರ್ತಿತ್ತು, ಎದಕ್ಕೆ ಹೊಡ್ಯಕ್ಕೆ ಹೋಗಿದ್ರಿ ಅಂತಾರೆ. ಹೊಡೆದ ಆಗ್ಬಿಟ್ಟತ್ತಲ್ಲ ನೋಡ್ರಿ, ಇನ್ನೇನು ಮಾಡೋಕ್ಕಾಗತ್ತೆ, ಆಕಿನ ಮಾಡಲ್ಲ ಮಾಡ್ಬಿಡವ ತಪ್ಪಂತವು ಅಂತಾರೆ ಸುಮ್ಮನೆ. ಆದ್ರೆ ಅದನ್ನ ನಾಳೆ ಮುಂಜಾನೆ ಎಲ್ಲರೂ ಮುಂದಿಟ್ಟು ಈಕಿ ಹಿಂಗಾದ್ರೆ ಹೆಂಗ ಬೇಡ ಬಡಿಕಿ ನಮ್ಮ ಮನ್ಯಾಗ ಅಂತೇಳಿ ಮನೆ ಬಿಟ್ಟು ಕಳ್ಸ್ಬಿಡೋಣ. ಸುಮ್ಮನೆ ರೀ, ನಿಮಗೆ ಗೊತ್ತಾಗಂಗಿಲ್ಲ. ನಾ ಆಕಿ ಗಂಡಗೂ ಇದು ಗೊತ್ತಿದ್ದಂಗಿಲ್ಲ, ಆಕಿ ಗಂಡಗೂ ಮೋಸ ಮಾಡಿ ಈಕಿ ನಾನು ನಿಮ್ಮ ಮಂದಿ ಈಕಿ ಅಂತ ಹೇಳಿ ಮಾಡ್ಕೊಂಬಂದಾಳ. ಈಕಿ ಬೇರೆ ಆದ ನಮ್ಮ ಮಂದಿ ಅಲ್ಲಿದ್ದು ಬೇರೆ ಆದ ಜಾತಿದಿದ್ದು ಸುಳ ಕಪ್ಪು ಕಡಿ ತಿನ್ನಕ್ಕಿಕ್ಕಿ ನಮ್ಮ ಮನ್ಯಾಗ ತಿನ್ನಕ ಆಸ್ಪದಿಲ್ಲಲ್ಲ, ಅದಕ್ಕೆ ರಾತ್ರಿ ಕುಚ್ಕೊಂಡು ತಿನ್ನಾಕತ್ತ. ಅದು ನಾಳೆ ಆಕಿ ಗಂಡ ಹೇಳಿದ್ರೆ ಗೊತ್ತಾಗುತ್ತೆ, ಅಯ್ಯೋ ನೀ ನಮ್ಮ ಮಂದಿ ಈಕೆಲ್ಲ ನೀನು ಸುಳ ನಮ್ಮ ಮಂದಿ ಅಂತ ಹೇಳಿದಕ್ಕೆ ನಮ್ಮ ಮದುವೆ ಮಾಡ್ಕೊಂಡು ಬ್ಯಾಡ ನಡಿ ಅಂತ ಕಳಿಸ್ತಾನೆ. ನಮಗೂ ದಾರಿ ಸರಳ ಆಗುತ್ತಿಲ್ಲ. ಸುಮ್ಮನೆ ನಾ ಹೇಳೋದು ಮಾತು ಕೇಳ್ರೊಟ್ಟು. ಯವ್ವ, ಆತ ಕಳಿಸ್ತಾನಂತೀಯ, ನನಗೇನ ಕಳಿಸ್ತಾನೆ ಇಲ್ಲ ಬಿಡವ. ಕಳಿಸ್ಲಿಲ್ಲ ಅಂದ್ರೆ ಎಲ್ಲರೂ ಸೇರಿ ಕಳ್ಸಂಗ್ ಮಾಡ್ಬೇಕು. ಏ ಮತ್ತೆ ನಮ್ಮ ಮನ್ಯಾಗ ಹಂಗ ಕಪ್ಪು ಕಡಿ ತಿನ್ನಂಗಿಲ್ಲ, ಈಗ ಹಿಂಗೆ ಹೊಲಸ ಮಟ್ಟಿ ಮಾಡಿದ್ರೆ ಹೆಂಗ ಅಂತ ಕೇಳ್ಬೇಕು.
ಯವ್ವ, ಮೊದಲು ಆಕಿನ ಕಳಿಸ್ರಿ ಬೇ. ಬೇ ಯವ್ವ, ನನ್ನ ಪರಿಸ್ಥಿತಿ ಯಾರಿಗೂ ಹೇಳೋಕವಲ್ ಬೇವ. ಕಾಲನು ಶಟ್ಕೊಂಡಂಗೆ ಆಗ್ಯಾವ ಬೇ. ಕಾಲು ಕೆಳಗಿಡಂಗ ಆಗವಲ್ತು, ಕೈ ಚಾಚಂಗ ಆಗವಲ್ತು, ಕಾಲ ನಾವು ಜುಮು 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 ಜುಡು ಜುಡು ಅಂತವು. ಒಂದೊಮ್ಮೆ ಕರೆಂಟ್ ಹೊಡೆದಂಗೆ ಆಕತ್ತವೆ. ಕಣ್ಣಿನ ಇದ್ದಿಲ್ಲ, ಕೈಗೆ ಅಂತ ಹರಿತೈತಿ ಯವ್ವ. ಹಂಗ ಈಕೆ ಏನಾರ ಇದ್ರೆ ನಾನು ಸತ್ತ ಹೋಗ್ತೀನಿ ಬೇವ. ಹಿಂಗ ಇರೋದು ಹೆಂಗ? ಗಂಡ ಮನೆಗೆ ಹೋಗೋ ಇಲ್ಲ ಗಂಡ ನೋಡ್ರಿ ಯಾವಕಿನ ತಂದಿಟ್ಕೊಂಡದಂತ. ಈ ನನಗೆ ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಅನ್ನಂಗೆ ಆಗತ್ತೆ ಯವ್ವ. ತಂತ್ರ ಆಗತ್ತೆ ನನ್ನ ಜೀವನ. ನಾನು ಉರ್ಲ ಹಾಕೋತೀನಿ ಬೇ. ಆಕಿನ ಕಳಿಸ್ಬೇವ ಮೊದ್ಲು ಮನೆ ಬಿಟ್ಟು ಯವ್ವ. ಆಕಿನ ಕಳಿಸ್ಬೇ ಯವ್ವ. ಯವ್ವ, ಹೌದೌದು ಯವ್ವ. ಆಕಿ ಮನ್ಯಾಗಿದ್ದು ನಮ್ಮನ್ನ ಇದು ಮಾಡೋಕ್ಕಿಂತ ಈಗ ಹೆಂಗೋ ನಮ್ಮ ಕೈಯಾಗ ಸಿಕ್ಕೊಂಡ. ಇವಾಗ ಆಕಿ ತಪ್ಪಿದಾಗೈತಿ. ಮೊದಲು ಮನೆ ಬಿಟ್ಟು ಹೊರಕನ್. ಆಕಿ ಗಂಡ ಆಕಿ ನೀನು ಹಿಂತಕ್ಕಿದ ಏನು, ನೀನು ಹಿಂಗದ ಏನು, ನೀನು ನಮ್ಮ ಮನೆ ಇದೆಲ್ಲ ಜಾತಿ ಇದನ್ನ ಕೆಡಿಸಿ ನಮ್ಮ ಮಡಿ ಉಡಿ ಎಲ್ಲ ಇದು ಮಾಡ್ತೀಯ ನೀನು ಅಂತಂದು ಅಕ್ಕಿನ ಒಂದು ನಾಲ್ಕು ಕೇಟ್ ಅಕ್ಕಿ ಬುಗದು ಹೊರಗೆ ದಬ್ಬಕ್. ಹಂಗ ಮಾಡ ಸುಮ್ಮನೆ ಇರ್ಬೇಕು.